ಯೋಗ ನಾವು ಮೊದಲಿನಿಂದ ಮಾಡ್ಕೊತ ಇದ್ರೆ ರೋಗ ಬರೋದೇ ಇಲ್ಲ. ರೋಗ ಪ್ರಶ್ನೆನೇ ಬರೋದಿಲ್ಲ ಅಂದಮೇಲೆ, ರೋಗ ಬರೋದಿಲ್ಲ ಅಂದಮೇಲೆ ಹೋಗ್ತದೆ ಇಲ್ಲ. ಅದು ಬರಲಾರ್ದಂಗೆ ನೋಡ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಅದಕ್ಕೆ ನಾವು ನೀವೆಲ್ಲರೂ ಇಲ್ಲಿ ಬಂದವರಷ್ಟೇ ಅಲ್ಲ, ನಮ್ಮ ಸಂಗಡ ಯಾರೇ ಇರಲಿ, ತಂದೆ, ತಾಯಿ, ಅಣ್ಣ, ತಮ್ಮ, ಗೆಳೆಯರು, ಗೆಳತಿಯರು ಎಲ್ಲರಿಗೂ ತಾವು ತಿಳಿಸಿ ಹೇಳಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಯೋಗಾಭ್ಯಾಸ ಮಾಡೋದು ಭಾಳ ಒಳ್ಳೆಯದು. ಯೋಗ ಮಾಡೋದ್ರಿಂದ ಈಗ ಹೇಳಿದ್ರು ಮೊದಲೇ ನಮ್ಮ ರಾಜಾಪುರ ಸಾಹೇಬರು, ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಅಂತ. ಪ್ರತಿಯೊಬ್ಬರು ಯೋಗ ಮಾಡುವ ಅಭ್ಯಾಸವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಆ ಮೂಲಕ ಸಮುದಾಯ ಸಮುದಾಯವನ್ನು ಪ್ರೇರೇಪಿಸಬೇಕು ಎಂಬುದು ಇದರ ಉದ್ದೇಶವಾಗಿದೆ. ಹನ್ನೊಂದು ವರ್ಷಗಳಿಂದ ದೇಶಾದ್ಯಂತ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಲಾಗುತ್ತಿದೆ. ಇದು ಪ್ರತಿಯೊಬ್ಬರು ತಮ್ಮ ದೈನಂದಿನ ದಿನಚರಿಯಲ್ಲಿ ಯೋಗವನ್ನು ಅಳವಡಿಸಿಕೊಳ್ಳಲು ಪ್ರೇರಣೆ ಪ್ರೇರಣೆ ನೀಡುತ್ತದೆ. ಯೋಗದ ಜಗತ್ತಿನಲ್ಲಿ ಆಂತರಿಕ ಶಾಂತಿ ಮತ್ತು ಸಮತೋಲನಕ್ಕೆ ದಾರಿಯನ್ನು ತೋರುತ್ತದೆ. ಯೋಗದ ಅಭ್ಯಾಸವು ಉಸಿರಾಟ, ಚಲನೆ ಮತ್ತು ಧ್ಯಾನದ ಮೇಲೆ ಕೇಂದ್ರೀಕರಿಸುತ್ತದೆ. ಒತ್ತಡವನ್ನು ಕಡಿಮೆ ಮಾಡಲು ಮತ್ತು ಒಟ್ಟಾರೆ ಕ್ಷೇಮವನ್ನು ಉತ್ತೇಜಿಸಲು ಇದೊಂದು ಪ್ರಬಲ ಸಾಧನವಾಗಿದೆ ಎಂಬುದು ಸಾಬೀತಾಗಿದೆ. ತಲೆ ತಲಾಂತರದಿಂದ ಬಂದಿರುವ.